ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ.ಆರ್. ಮುನಿರಾಜುರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸಾಂಕೇತಿಕ ಪ್ರತಿಭಟನೆ. ಯಲಹಂಕ ತಾಲೂಕು ಬಾಗಲೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಂಡಿ ಕೊಡಿಗೆಹಳ್ಳಿ ಗ್ರಾಮದಲ್ಲಿ ಚಂದನ್ ಕುಮಾರ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ, ಆರೋಪಿಗಳನ್ನು ಬಂಧಿಸಲು ಪೊಲೀಸರ ವಿಫಲ, ಪ್ರಮುಖ ಆರೋಪಿಗಳ ಪ್ರಭಾವಕ್ಕೆ ಒಳಗಾಗಿ ಆರೋಪಿಗಳಿಗೆ ರಕ್ಷಣೆ ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ಈ ವೇಳೆ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಭಾರತ ಸರ್ಕಾರದ ಕೆಲವೊಂದು ಯೋಜನೆಗಳಡಿಯಲ್ಲಿ ಬರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ನಾವು ಸುಮಾರು ಹೋರಾಟಗಳು ಮಾಡ್ತಾಯಿದ್ದೀವಿ. ಇವತ್ತು ಹಮ್ಮಿಕೊಂಡಿರೋ ಹೋರಾಟ ಅಂದರೆ ಭಾಳ ನಮಗೆ ಅನಾನುಕೂಲ ಆಗುವಂಥ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಯಾಕಂದರೆ ಇಡೀ ಭಾರತ ದೇಶಕ್ಕೆ ಯಾವ ದೆಹಲಿಯ ರಾಜಧಾನಿ ಅಂತೀವೋ, ಕರ್ನಾಟಕ ರಾಜ್ಯಕ್ಕೆ ಒಂದು ಬೆಂಗಳೂರು ಅನ್ನೋದು ಒಂದು ರಾಜಧಾನಿ ಆಗಿರ್ತದೆ. ಈ ಒಂದು ರಾಜಧಾನಿಯಲ್ಲಿ ಒಂದು ಲೂಟಿ ಮಾಡೋದಕ್ಕೆ ಒಂದು ದೊಡ್ಡ ಒಂದು ತಿಮಿಂಗ್ಲದವಾದಂಥ ಒಂದು ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ಇಲಾಖೆಯಲ್ಲಿ CO ಆಗಿ ಒಬ್ಬ ಅಧಿಕಾರಿ, IAS ಅಧಿಕಾರಿಗಳು ಲತಾ ಕುಮಾರಿ ಎಂಬುವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ CO ಆಗಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಅವರಿಗೆ ನಾನು ಸುಮಾರು ಸರಿ ಮನವಿಗಳು ಸಲ್ಲಿಸಿದೆ. ನಾನು ಮನವಿ ಸಲ್ಲಿಸಿರೋ ವಿಚಾರ ಏನಂದರೆ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡೆಕೊಡಿಗೆನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ಅವ್ಯವಹಾರಗಳು ನಡೀತಾ ಇದೆ ಮೇಡಮ್ ಅವರೇ. ಅಲ್ಲಿ ಏನಿರೋದು ವರ್ಷಕ್ಕೆ 50ರಿಂದ 60 ಕೋಟಿ ಅನುದಾನ ಮತ್ತು ಈ ಕಂದಾಯದ ರೂಪಗಳಲ್ಲಿ ದುಡ್ಡು ಬರ್ತದೆ. ಆ ದುಡ್ಡನ್ನು ಈ ಕೆಲವು ಭ್ರಷ್ಟ ಸದಸ್ಯರುಗಳು ಮತ್ತು ಈ 420 ಅಧಿಕಾರಿಗಳು ಸಾರ್ವಜನಿಕ ಹಣವನ್ನು ಲೂಟಿ ಮಾಡ್ತಾವ್ರೆ. ಅದನ್ನು ನೀವು ಪರಿಶೀಲನೆ ಮಾಡಿ ಬಡವ್ರ ಬಗ್ಗರಿಗೆ ಸೇರಬೇಕಾಯ್ತಂತ ಇದು ಸೇರ್ತಾ ಇಲ್ಲ. ಭಾಳ ನಾನು ಹೋರಾಟಗಳು ಮಾಡಿದ್ದೀನಿ, ಮನವಿಗಳು ಮಾಡಿದ್ದೀನಿ, ಎಷ್ಟು ಹೇಳಿದ್ರು ಮೇಡಮ್ನ ಕೇಳ್ತಾ ಇಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಮೇಡಮ್ ಒಂದು ಸರಿ ನೀವು ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿ ಒಳ್ಳೇದಾಗಿದ್ದರೆ ವ್ಯವಸ್ಥಿತವಾಗಿ ಅವ್ರಿಗೆ ನ್ಯಾಯ ಕೊಡಿ, ಇಲ್ಲಾಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಗಿ ಜೈಲ್ಗಟ್ಟಿ ಅಂತ ಹೇಳಿದೆ. ಹಾಂ ಆಯಿತು ಅಂತ ಹೇಳಿದ್ರು. ನಾನು ಸುಮಾರು ಸರಿ ಮನೇಲಿ ಕೊಟ್ಟರೆ ಆಯಮ್ಮ ಕೇಳ್ಕೊಂಡಿಲ್ಲ. ಆಯಮ್ಮ ಲತಾ ಕುಮಾರಿ ಅಲ್ಲ, ಲೂಟಿ ಕುಮಾರಿ ಅಂತೇಳಿ ಅಮ್ಮ ಈಗ ಲೂಟಿ ಮಾಡೋಕ್ಕೆ ಬಂದುಬಿಟ್ಟಿದ್ದಾರೆ ಇಲ್ಲಿ. ಯಾಕಂದರೆ ನಮ್ಗೆ ಬೇಜಾರಾಗ್ತದೆ, ಒಬ್ಬ IAS ಅಧಿಕಾರಿಯಾಗಿ, ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನಮ್ಮ ದಲಿತರ ಪರವಾಗಿ ಏನು ಅನ್ಯಾಯ ಆಗಿದೆ ನೋಡಿ ಅಂತ ಹೇಳಿದ್ರು ನೋಡೋಕ್ಕೆ ಬರ್ತಾ ಇಲ್ಲ. ಆಮೇಲೆ ಬಂಡ್ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿಗೆ ನೀಲಿ ಬಣ್ಣ ಹೊಡೆದವ್ರೆ. ನೀಲಿ ಬಣ್ಣ ಹೊಡೀರಿ, ಬಿಳಿ ಬಣ್ಣ ಹೊಡಿ ಅಂತ ನಾವು ಹೇಳಿಲ್ಲ. ನೀಲಿ ಬಣ್ಣ ಹೊಡೆದು ಅದು ಅಂಬೇಡ್ಕರ್ ಕಲರ್ ಅಂತ ಹೇಳ್ಬಿಟ್ಟು ಆ ಕಲರ್ನ ಅಲ್ಲಿ ಅಯೋಗ್ಯ ಅಂತ 420 ಮಂಜಾನ ಒಬ್ಬ ಉಪಾಧ್ಯಕ್ಷನಾಗಿದ್ದ ಅವಾಗ ಅದನ್ನ ಹೊಡ್ಸಾಕ್ಬಿಟ್ಟು ಬೇರೆ ಕಲರ್ ಹೊಡ್ಸೋನೆ. ಅದು ವಿರುದ್ಧವಾಗಿ ನಾನು ಕಂಪ್ಲೇಂಟ್ ಕೊಟ್ಟರು ಅದ್ರ ಬಗ್ಗೆ ಗಣನೆ ತಗೊಂಡಿಲ್ಲ. ಆಮೇಲೆ 2024-25ನೇ ಕಾಮಗಾರಿಗಳಿಗೆ, ಹೊಸ ಕಾಮಗಾರಿಗಳಿಗೆ ಅನುಮೋದನೆ ನೀಡಬೇಡಿ ಮೇಡಮ್, ದಯವಿಟ್ಟು ಹಿಂದಿಂದೆಲ್ಲ ಪರಿಶೀಲನೆ ಮಾಡಿ ಮಾಡಿರಿ. ನಮ್ಮ 25% ದುಡ್ಡೆಲ್ಲ ಹೊಡೆದಾಕವ್ರೆ. ಆಮೇಲೆ ಗ್ರಾಮ ಠಾಣ್ ದುಡ್ಡನ್ನು ಒಟ್ಟು ಸರ್ವೆ ನಂಬರ್ಗಳು ಬಳಕೆ ಮಾಡ್ಕೊಂಡು ಆಮೇಲೆ ಅವರು ಲೇಔಟ್ಗಳು ಮಾಡ್ತಾಯಿದ್ದಾರೆ ಸದಸ್ಯರುಗಳು, ಅವ್ರಿಗೆ ರೋಡ್ಗಳು ಮಾಡ್ಕೊಳಕ್ಕೆ ಅವ್ರ ಮನೆ ಇಲ್ಲಿ ದನಗಳು ಇದು ಏನೋ ತೊಟ್ಟಿಗಳು, ಆಮೇಲೆ ಬೇರೆ ಬೇರೆ ಹೋಂಡಗಳು ಮತ್ತು ತೊಟ್ಟಿಗಳೆಲ್ಲ ಮಾಡ್ಕೊತಾರೆ. ದಯವಿಟ್ಟು ಅದನ್ನೆಲ್ಲ ದುರ್ಬಳಕೆ ಆಗ್ತಾಯಿದೆ, ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಆಮೇಲೆ ನಮ್ಮ ಗ್ರಾಮ ಠಾಣ್ ದುಡ್ಡನ್ನೆಲ್ಲ ತೊಗೊಂಡೋಗ್ಬಿಟ್ಟು ದೇವಸ್ಥಾನಗಳಿಗೆ ಹಾಕ್ತವ್ರೆ, ದೇವಸ್ಥಾನಗಳಿಗೆಲ್ಲ ಕಾಂಕ್ರೀಟ್ಗಳು ಹಾಕೊಂಡು ಹಾಕ್ತಾರೆ. ದಯವಿಟ್ಟು ಅವೆಲ್ಲ ನಿಲ್ಲಿಸಿ, ನಮ್ಮ ದುಡ್ಡು ನಮ್ಗೆ ಏನು ಸರಿ ಮಾಡಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವರು ಏನು ಇದು ಮಾಡಿದ್ರೆ ನಮಗೆ ಅನ್ಯಾಯ ಮಾಡ್ತಾಯಿದ್ರಲ್ಲ, ಇದು ಭಾಳ ಬೇಜಾರಾಗ್ತದೆ. ಇವತ್ತು ಭಾಳ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ಬೇಕು ಅಂದ್ಕೊಂಡಿದ್ವಿ. ಇವತ್ತೇನೋ ಚಿಕ್ಕಪೇಟೆ ಹೋರಾಟಲಿದೆ ಅಂತೇಳಿ ನಮ್ಗೆ ಉಪ್ಪಾರಪೇಟೆ ಪೊಲೀಸ್ನವ್ರು ನಿನ್ನೆ ಸಂಜೆ ಮಾಹಿತಿ ಕೊಟ್ಟರು. ಸುಮಾರು ಅಂದರೆ ಇಲ್ಲಿ ಒಂದು 2000 ಜನ ಸೇರಿ ಒಂದು ಸುಮಾರು ಒಂದು 500 ಟಮಟೆಗಳು ತರಿಸಿ ಇವತ್ತು ಬೃಹತ್ ಟಮಟೆ ಚಳವಳಿ ಮಾಡಿಸಿ ಭಾಳ ಚೆನ್ನಾಗಿ ಹೋರಾಟ ಮಾಡಿ ಲೂಟಿ ಕುಮಾರನ ಓಡಿಸ್ಬೇಕಂತಂದೇಳಿ ನಾವು ಇದು ಮಾಡಿದ್ರಿ. ಅದಕ್ಕೆ ಇವತ್ತು ನಮಗೆ ಒಂದು ಸ್ವಲ್ಪ ಅವಕಾಶ ಸಿಗಲಿಲ್ಲ. ಮುಂದೆ ಇನ್ನೊಂದು 15 ದಿನದಲ್ಲಿ ನಮಗೆ ಅವಕಾಶ ಕೊಡ್ತಾರೆ, ಆವಾಗ ನಾನು ಒಳ್ಳೆ ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತೊಬ್ಬರು ಉಪ ಕಾರ್ಯದರ್ಶಿ ಆದಂಥ ಅನಿತಾ ಕುಮಾರಿ ಒಬ್ಬರು ಸೇರ್ಕೊಂಡಾರೆ. ಅವ್ರು 4 ವರ್ಷದಿಂದ ಅಲ್ಲೇ ಇದ್ದಾರೆ. ಅವರಿಗೆ SCPS TSP ದುಡ್ಡನ್ನು ಯಾವ ರೀತಿ ಹೊಡಿಬೇಕು, ದಲಿತ ದುಡ್ಡು ಯಾವ ರೀತಿ ಹೊಡಿಬೇಕು ಎಲ್ಲ ಎಮ್ಮನ ಗೊತ್ತು. ಯಾಕಂದರೆ ಅವರು ಏನು ಅಂದರೆ ಒಂದು ಬಿಸ್ನೆಸ್ ಲೆವೆಲ್ ಮಾಡ್ಕೊಂಬಿಟ್ಟಾರೆ. ಅಲ್ಲಿ ಒಂದು ಇಷ್ಟು ಪರ್ಸೆಂಟೇಜು, 25%, 30%, 40% ಒಂದೊಂದು ಕಾಮಗಾರಿ ಇಷ್ಟು ಹೊಡೆಯೋದು, ಯಾವುದೊಂದು ರೆಸಾರ್ಟು, ಒಳ್ಳೊಳ್ಳೆ ಹೋಟ್ಲು, ಒಳ್ಳೊಳ್ಳೆ ಕಚೇರಿಗಳೇ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಯಾಕಂದ್ರೆ 1993ರಿಂದ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಜೀರ್ ಸಾಬ್ ಅವರು ಇದಕ್ಕೆ ಆರ್ಟಿಕಲ್ 1993ಯಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಒಳ್ಳೆ ಪಾಪ ಕಾನೂನು ತೊಗೊಂಬಂದು ಕೊಟ್ಟರು. ಅಂಥ ಪಾಪ ಪುಣ್ಯಾತ್ಮನ್ನ ಹೆಸರು ಹಾಳು ಮಾಡೋಕ್ಕೆ ಈ ಜಿಲ್ಲಾ ಪಂಚಾಯತಿ ಉಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ತಾಲೂಕು ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ. ಈಗ ಅವರೇ ಹಿಟ್ಲರ್ ಆಡಳಿತ ಮಾಡ್ದಂಗೆ ಮಾಡ್ತಾವ್ರೆ. ಇದನ್ನ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲಾಗಿ ಅಧಿಕಾರ ಸಿಗಬೇಕು, ಆಮೇಲೆ ಆಡಳಿತ ಸಿಗಬೇಕು, ಎಲ್ಲರಿಗೂ ವ್ಯವಸ್ಥಿತ ಆಗಬೇಕಂದ್ರೂ ಅವ್ರು ಇದಕ್ಕೆ ಮನವರಿಕೆ ಮಾಡ್ಕೊತಾ ಇಲ್ಲ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಬೃಹತ್ ಟಮಟೆ ಚಳವಳಿಯನ್ನು ಹಮ್ಮಿಕೊಂಡ್ರದನ್ನು ಕೈ ಬಿಟ್ಟು ಇವತ್ತು ಮನವಿ ಮೂಲಕ ನಾವು ಮಿನಿಸ್ಟ್ರಿಗಳಿಗೆ ಎಲ್ಲರೂ ಕೊಡ್ತೀವಿ. ನಮ್ಗೆ 15 ದಿನದೊಳಗಡೆ ಸಿಕ್ಕಿಲ್ಲ ಅಂದರೆ ನಾವು ಅವ್ರ ವಿರುದ್ಧವಾಗಿ ಒಳ್ಳೆ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ. ನಾವು ಸತ್ಯಾಂಶ ಹೇಳ್ತಾ ಇದ್ದೀವಿ, ಸುಳ್ಳು ಅಂತೂ ನಾನು ಯಾವುದೇ ಕಾರಣ ಹೇಳಲ್ಲ. ಆ ಸುಳ್ಳಿಗೆ ನ್ಯಾಯ ನೀವೆಲ್ಲ ಕೊಡ್ತೀರಂತ ಹೇಳ್ತಾ ನಾನು ಇವತ್ತು ನಮಗಾಗಿರೋ ಅನ್ಯಾಯದ ವಿರುದ್ಧವಾಗಿ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಮನವಿಗೆ ಏನಾರ ಸ್ಪಂದಿಸಿಲ್ಲ ಅಂದರೆ ಇವತ್ತು ನಾವು ಯಾರ್ಯಾರಿಗೆ ನಾವು ಮನವಿಗಳು ಕೊಡ್ತಾ ಇದ್ದೀವೋ ಅವರಿಗೆಲ್ಲ ವ್ಯವಸ್ಥಿತ ಮಾಡಿ ಮುಂದಿನ ನಾನು ಹೋರಾಟ ಏನು ಅನ್ಕೊತಾ ಇದ್ದೀನಿ, ACP ವಿರುದ್ಧ ಮಾಡಲ್ಲ. ಅದೇ ಈಗೇನೋ ಸಂಬಂಧಪಟ್ಟಂಥ DCP ಇದ್ದಾರೆ, DCP ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ. DCP ಸಾಹೇಬ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಅಂತಸ್ತಲ್ಲಿ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡೋಕೆ ಇದು ಮಾಡ್ತಾರೆ, ನಿಮ್ಗೆ ಅಗೌರವಗಳು ಕರಿತಾ ಇದ್ದಾರೆ DCP ಸಾಹೇಬ್ರೆ. ನೀವು ಒಳ್ಳೆ ಅಧಿಕಾರಿಗಳಿದ್ದೀರಾ, ನಿಮ್ಗೇನಾದ್ರೂ ಅನ್ಯಾಯಗಳಾದರೆ ನಾವು ಸಹಿಸೋಕ್ಕಾಗಲ್ಲ. ಇಂಥ ದುಷ್ಟರ ವಿಚಾರದಲ್ಲಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿ ಗಮನಕ್ಕೆ ತಂದು ಇಂಟೆಲಿಜೆನ್ಸಿಗೆ ತರ್ತೀರೋ, SC STಗೆ ತರ್ತೀರೋ, ಬೇರೆ ಯಾವುದಕ್ಕೆ ತರ್ತೀರೋ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತರ್ತೀರೋ, ಇಲ್ಲ ನಮ್ಮ ಜಿ ಪರಮೇಶ್ವರು ರವರು ಗೃಹ ಸಚಿವರೊಳಗೆ ಮಾಹಿತಿಗೆ ತರ್ತೀರೋ, ಇಲ್ಲ ನಿಮ್ಮ ಪೊಲೀಸ್ ಮಹಾನಿರ್ದೇಶಕರು ಅವ್ರ ಗಮನಕ್ಕೆ ತರ್ತೀರೋ, ಇಲ್ಲ ನಮ್ಮ ಕಮಿಷನರ್ ಗಮನಕ್ಕೆ ತರ್ತೀರೋ, ನನಗೆ ಗೊತ್ತಿಲ್ಲ. 15 ದಿನದಲ್ಲಿ ಏನಾರ ನ್ಯಾಯ ನಾನು ಸಿಕ್ಕಿಲ್ಲ ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಬೆಂಗಳೂರು ನಗರದಲ್ಲಿ ಎಷ್ಟು ಸ್ಟೇಷನ್ಗಳಿದೆಯೋ, ಎಲ್ಲ ಸ್ಟೇಷನ್ಗಳ ಮುಂದೆನೂ ನಿಮ್ಮ ಒಂದು ಭಾವಚಿತ್ರ ಇರುವಂಥ ಎಲ್ಲ ಪಾಂಪ್ಲೆಟನ್ನು ಹೊಡೆದು ಬೃಹತ್ ತಮಟೆ ಚಳವಳಿ ಮಾಡೋದಕ್ಕೆ ಅಂತ ನಾನು ಏರ್ಸಲ್ಲ, ಸಹಿಸೋ.